ಖುಷಿ ಎಲ್ಲ ಹೋಗ್ತಾ ಇದೆಯಾ?
ನಾನು ಹಾಸ್ಪಿಟಲ್.
ಈ ಕಡೆ ಬಾ. ಯಾವ ಹಾಸ್ಪಿಟಲ್ ಮಗನೇ?
Skin.
Skin doctor.
ನಾನು ತೋರಿಸ್ಬೇಕು, ಅಮ್ಮನ ತೋರಿಸ್ಬೇಕು.
ನಿನ್ಗೇನಾಗಿದೆ
ಗುಳ್ಳೆ.
ಬಿಡು, ಫ್ಲಾಸ್ಕ್ ಒಳಗಡೆ ಇಡುತ್ತೆ. ನಿನ್ಗಲ್ಲ, ಅಮ್ಮಮ್ಮಂಗೆ.
ನಂಗೆ.
ನಿನ್ಗೆ ಒಂದೇ ಒಂದು ಗುಳ್ಳೆ ಆಗಿರೋದಕ್ಕೆ
ಅಮ್ಮ, ಎಲ್ಲ
ಫ್ಲಾಸ್ಕ್ ಎತ್ಕೋ ಕರೆಕ್ಟಾಗಿ.
ಕಾಲು ತುಂಬ ಗುಳ್ಳೆ ಆಗುತ್ತಲ್ಲಮ್ಮ.
ಇಲ್ಲ, ಫ್ಲಾಸ್ಕ್ ಎತ್ಕೋ, ಬ್ಯಾಗ್ ಹಾಕುತ್ತೆ. ಬಂತು ಆಟೋ ಅನ್ಸುತ್ತೆ ಬಾಯಲ್ಲಿ.
ಆಟೋ ಬಂತ ನೋಡಿ.
ಹ್ಞೂ, ಬಂತು ಅನ್ಸುತ್ತೆ ಮಮ್ಮಿ. ನೀನು ಅದಾಕೋ ಮಗನೇ ನಿಂದು ಫ್ರಾಕ್ಸ್. ಇನ್ನೇನು ಬಂತು, ಬಾ ತೋರಿಸ್ಕೊ ಬನ್ನಿ ಮಾಮ್. ಕರೆಕ್ಟಾಗಿ ತೋರಿಸು ಬುಜ್ಜಿ. ಅಮ್ಮಮ್ಮನ್ನ ಅಮ್ಮಮ್ಮನ್ನ ತೋರಿಸ್ಕೊಂಡ್ ಬಾ ನೀಟಾಗಿ. ಆಟೋ ಬಂತು. ಓಕೆ, ಬಾಯ್ ಬಾಯ್.
ಹೋಗಿ ರೆಸ್ಟ್ ಮಾಡ್ಬಿಟ್ಟ, ರೆಸ್ಟ್ ಮಾಡಿ ಮಗಳೇ.
ಏಯ್ ಖುಷ್, ಮೇಲ್ ನೋಡಲ್ಲ, ಇಲ್ಲೇ ನಿಲ್ಲಿಸ್ತಾರೆ. ಇವತ್ತಂತೂ ಬೆಳಗ್ಗೆ ಬೆಳಗ್ಗೆನೆ ಎಲ್ಲ ಕೆಲಸ ಮುಗೀತು. ಇವಾಗ ಟೈಮ್ ಬಂದ್ಬಿಟ್ಟು ನೈನ್ ಓ ಕ್ಲಾಕ್ ಆಗಿದೆ. ನಮ್ಮ ಮನೇಲಿ ಬೆಳಗ್ಗೆ ಎದ್ದ ತಕ್ಷಣ ಹಾಸ್ಪಿಟಲ್ಗೆ ಓಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನಕ್ಕೆ ಅಂತ ಅಂದರೆ ಮಮ್ಮಿಗೆ ಫುಲ್ ಬಾಡಿ ಫುಲ್ ರ್ಯಾಷಸ್ ಥರ ಆಗೋಗ್ಬಿಟ್ಟಿದೆ. ಅಂದರೆ ಇಚ್ಚಿಂಗ್ ಬಂದು ಅದನ್ನೇನಾದರೂ ಅವರು ಕೆರೆದ್ರು ಅಂತ ಅಂದರೆ ಫುಲ್ ಒಂಥರ ಬರೆ ಬರೆ ಥರ ಆಗು ಆಗ್ಬಿಟ್ಟಿದೆ. ಅಂದರೆ ಅವ್ರಿಗೆ ಸ್ಕಿನ್ ಪ್ರಾಬ್ಲಮ್ ಇದೆ, ಸ್ಕಿನ್ ಅಲರ್ಜಿ ಇದೆ. ಅದಕ್ಕೆ ಟ್ರೀಟ್ಮೆಂಟ್ ಕೂಡ ತಗೋತಾ ಇರ್ತಾರೆ. ಅಂದರೆ ಜಾಸ್ತಿ ಬಿಸಿಲಲ್ಲಿ ಹೋದರೆ ಫುಲ್ ಹಾಗೆ ಗುಳ್ಳೆ ಗುಳ್ಳೆ ಆಗ್ಬಿಡೋದು, ಮತ್ತು ಹೀಟ್ ಇರೋದನ್ನ ಜಾಸ್ತಿ ತಿಂದರೆ, ಮತ್ತು ಅವರು ರೆಗ್ಯುಲರಾಗಿ ಟ್ಯಾಬ್ಲೆಟ್ ತೊಗೊಳ್ಳೋದ್ರಿಂದ ಅವ್ರಿಗೆ ಅಲರ್ಜಿ ಪ್ರಾಬ್ಲಮ್ ಇದೆ. ಬಟ್ ಇವತ್ತು ಫುಲ್ ಬಾಡಿ ಎಲ್ಲ ಇಚ್ಚಿಂಗ್ ಜಾಸ್ತಿ ಆಗ್ಬಿಟ್ಟು ಆ ಥರ ಬರೆ ಬರೆ ಥರ ಆಗ್ಬಿಟ್ಟಿದೆ ಅಂತ ಅಂದರು. ಸ್ಕಿನ್ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ನು ತೊಗೊಂಡಿದ್ದೀವಿ. ಬುಜ್ಜಿ ಮತ್ತು ಮಮ್ಮಿ ಇಬ್ಬರು ಹೋದ್ರು ಇವಾಗ. ಹಬ್ಬ ಕೆಲಸ ಎಲ್ಲ ಮುಗೀತು. ಆಂಟಿ ಬಂದು ಇವತ್ತು ಸೆವೆನ್ ತರ್ಟಿಗೆ ಇನ್ನೂ ಎದ್ದೇ ಇಲ್ಲ ನಾವು, ಅಷ್ಟು ಬೇಗ ಬಂದ್ಬಿಟ್ಟಿದ್ದಾರೆ. ಅವರು ಬಂದರು, ಅವ್ರ ಜೊತೆಗೆ ನಮ್ಮ ಕೆಲಸಗಳು ಆಯಿತು, ಸ್ನಾನ ಪೂಜೆ ಎಲ್ಲ ಆಯಿತು. ಇವಾಗ ಅವರು ಆ ಕಡೆ ಹೊರಟ್ರು, ಹಾಸ್ಪಿಟ್ಲ್ ಕಡೆ ಹೊರಟಿದ್ದಾರೆ. ನೋಡೋಣ ಡಾಕ್ಟರ್ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. ಈ ಸ್ಕಿನ್ ಪ್ರಾಬ್ಲಮ್ ಬಂತು ಅಂತ ಅಂದರೆ ಏನೋ ಒಂಥರ ಮೈಂಡೇ ಒಂಥರ ಓಡಲ್ಲ, ಯಾಕಂದರೆ ಫುಲ್ ಇಚ್ಚಿಂಗ್ ಎಲ್ಲ ಶುರುವಾಗ್ಬಿಡುತ್ತೆ. ಟ್ಯಾಬ್ಲೆಟ್ಗಳು, ಮೆಡಿಸಿನ್ಸು ಯಾಕೆ ಕೇಳ್ತೀರಾ ಅಲ್ವಾ? ಸೊ ಅದಕ್ಕೆ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಹಾಸ್ಪಿಟಲ್ಗೆ ಓಡಂಗಾಯ್ತು ನೋಡಿ. ನಾನು ರೆಡಿ ಆದೆ, ನಾನು ಬೆಳಿಗ್ಗೆನೇ ರೆಡಿ ಆದೆ. ಒಂದು ರೌಂಡ್ ಹಾಗೆ ಮಲಗಿದ್ನಲ್ಲ, ನನ್ನ ಕಾಜಲ್ಲು ಎಲ್ಲ ಸ್ಪ್ರೆಡ್ ಆಗಿಬಿಟ್ಟು ಹಣೆಗಿಟ್ಟಿದ್ದು ಎಲ್ಲ ಹೋಗ್ಬಿಟ್ಟಿದೆ. ಇವಾಗ ಸ್ವಲ್ಪ ಹಾಗೆ ಟ್ಯಾಬ್ಲೆಟ್ ತೊಗೋಬೇಕು ಇವಾಗ. ನೋಡೋಣ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇದೆ.
ಹ್ಞೂ
ಅದಕ್ಕೆಲ್ಲ ಮೇನ್ ಕಾರಣ ಹಾರ್ಮೋನ್ಸ್ ಚೇಂಜ್ ಆಗಲ್ವಲ್ಲ, ಅದನ್ನೇ.
ಹ್ಞೂ
ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಆಪ್ರೇಷನ್ ಆದಮೇಲೆ ತಾನೇ ಈ ಥರ ಪ್ರಾಬ್ಲಮ್ ಅಂತ ಕೇಳಿದ್ರು. ಹ್ಞೂ ಅಂದೆ.
ಹ್ಞೂ
ಮೆಡಿಸಿನಿಂದ ನೀವೇನೇ ತಗೊಂಡ್ರು ಕೂಡ ವೇಸ್ಟು.
ಹ್ಞೂ ಹ್ಞೂ
ಎಂಟು ದಿನ ಮಂಗಳವಾರ ಬರೋ ಮಂಗಳವಾರ ಗಂಟೆ ಮೆಡಿಸಿನ್ ತಗೋಬೇಕು.
ಮತ್ತೆ ಹೋಗ್ಬೇಕಾ?
ತಕ್ಕಂದ್ಮೇಲೆ ನನ್ನ ಬ್ಲಡ್ ತೆಗೆದು ನನಗೆ ಅದನ್ನೇ ಇಂಜೆಕ್ಷನ್ ಮಾಡ್ತಾರೆ.
ನಿಮಗೆ ಇಂಜೆಕ್ಟ್ ಮಾಡಿ ಏನೋ ಟ್ರೀಟ್ಮೆಂಟ್ ಕೊಡ್ತಾರೆ
ಅದೇನು ಮಾಡ್ತಾರೆ, ನನ್ನ ಬ್ಲಡ್ ತಗೊಂಡು ನನಗೇನೆ ಚುಚ್ಚೋದು.
ಅವರೇನೋ ಮೆಡಿಸಿನ್ ಅದೇನೋ ಪ್ಯೂರ್ ಆಗೋ ಥರ.
ಅದು ಜಾಸ್ತಿನೇ ಏನಿಲ್ವಂತೆ.
ಹ್ಞೂ
ನನ್ನ ಬ್ಲಡ್ಡೇ ತಗೊಂಡು ನನಗೆ ಇಂಜೆಕ್ಟ್ ಮಾಡೋದು ಅದೆಲ್ಲ ಮಾಡೋದಕ್ಕೆ ಒಂದು ಸಾವಿರ ರೂಪಾಯಿ ಒಂದು ಟ್ರೀಟ್ಮೆಂಟ್ಗೆ.
ಮಾಮ
ಹ್ಞೂ
ಅಂಥದ್ದು ಹತ್ತು ಟ್ರೀಟ್ಮೆಂಟ್ ತಗೋಬೇಕು.
ಮಾಮ ಲೇ
ಹ್ಞೂ
ಹತ್ತು ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಅಂದರೆ ಹತ್ತು ಸಾವಿರ ರೂಪಾಯಿ.
ಮಾಮ
ಹ್ಞೂ
ವಾರಕ್ಕೊಂದು ವಾರಕ್ಕೊಂದು. ನನ್ನ ಬ್ಲಡ್ಡೇ ತಗೊಂಡು ನನಗೆ ಚುಚ್ಚೋದಂತೆ.
ಓ ಮೈ ಗಾಡ್.
ಅಮ್ಮಮ್ಮ ಸ್ಪೂನು ಪ್ರೇಮ ಹಚ್ಕೊಳಕ್ಕೆ
ಮಡಗು ಅದು ಖಾಲಿ ಐತೆ.
ಅದು ಕಾಲ್ಗೆ ಅಂತ ಬಿಡು, ರಫ್ನೆಸ್ ಇದೆಯಲ್ಲ ಅದಕ್ಕೆ ಅಷ್ಟೇನೆ ಇವಾಗ ಹೇಳಿದ್ದು.
ಸ್ಪೂನು ಸ್ಪೂನ್
ಇಷ್ಟಾಯಿತು, ಒಂದೂವರೆ ಸಾವಿರ ರೂಪಾಯಿ ಖರ್ಚಾಯಿತು.
ಹ್ಞೂ
ಗಮನ್ಸ್ಕಲ್
ಇದೇ ವಾಸಿ. ಆ ಹಾಸ್ಪಿಟ್ಲಿಗೆ ಮೂರು ಮೂರು ಸಾವಿರ ರೂಪಾಯಿ ಕಟ್ಟಿದೆ ನಾನು ಹೋಗಿ.
ಹ್ಞೂ ತಗೊಳ್ಳಿ ನೋಡೋಣ ಟ್ಯಾಬ್ಲೆಟ್ಸ್ ಅಷ್ಟರಲ್ಲಿ ಖಾಲಿ ಆಗುತ್ತಾ?
ಅಯ್ಯೋ ನನಗೆ ಮಾತಾಡ್ತು. ಅಯ್ಯೋ ಡಾಕ್ಟ್ರು ಒಳ್ಳೆ ಮಗು ಥರ ಮಾತಾಡಿಸಿದ್ರು ಪುಟ್ಟ.
ಹಾಂ
ಎಲ್ಲ ತಿಳಿಸಿದ್ರು, ನಿಮಗೆ ಆಪ್ರೇಷನ್ ಆದಮೇಲೆ ತಾನೇ ಈ ಥರ ಪ್ರಾಬ್ಲಮ್ ಆಗಿರೋದು, ಎಲ್ಲ ನಿಮಗೆ ಹಾರ್ಮೋನ್ಸ್ ಚೇಂಜ್ ಆಗಲ್ವಲ್ಲ ಅದರಿಂದನೇ, ಮತ್ತು ನೀವು ಮೆಡಿಸಿನ್ ಏನೇ ತೊಗೊಂಡ್ರು ಆಗಲ್ಲ, ಏನೇ ಇದು ಮಾಡಿದ್ರು ಆಗಲ್ಲ ಅಂತ ಎಲ್ಲ ಹೇಳಿದ್ರಪ್ಪ.
ಹ್ಞೂ ಹ್ಞೂ
ಒಂದಿಷ್ಟು.
ಚೆನ್ನಾಗಿ ನೋಡಿದ್ದಾರೆ ಅನ್ಸುತ್ತೆ.
ಹ್ಞೂ ಚಿಕ್ಕ ವಯಸ್ಸು ಹುಡುಗ.
ಹ್ಞೂ ಹ್ಞೂ ಸರಿ ತಗೊಳ್ಳಿ ರೆಗ್ಯುಲರಾಗಿ, ಬೆಳಗ್ಗೆ ಮಧ್ಯಾಹ್ನ ಸಂಜೆನಾ?
ಹ್ಞೂ ಹ್ಞೂ ಇದು ಬೆಳಗ್ಗೆ ಎರಡು, ಇದು ನಾಳೆ ಖಾಲಿ ಹೊಟ್ಟೆಗೆ ಮರಿದಾನೆ ತೊಗೊಂಡು ನನಗೆ.
ಹ್ಞೂ ಗ್ಯಾಸ್ಟ್ರಿಕ್.
ಇದು ನೈಟು ಒಂದು ತಿಂಗಳಿಗೆ ಬರ್ದಿದ್ರು ಎಂಟೇ ಮಾತ್ರೆ ತಂದು ಕೊಟ್ಟರು ಅಷ್ಟೆ.
ಹ್ಞೂ ಫ್ರೆಂಡ್ಸ್, ಇವಾಗ ಬಂದು ಟೈಮ್ ಸಿಕ್ಸ್ ಓ ಕ್ಲಾಕ್ ಆಗಿದೆ ಈವ್ನಿಂಗು. ನನಗಂತೂ ಯೂಟ್ಯೂಬ್ ಮಾಡೋಕ್ಕೇ ಟೈಮೇ ಆಗ್ತಿಲ್ಲ. ಟೈಮ್ ಅನ್ನೋದಕ್ಕಿಂತ ಮನಸ್ಸೇ ಆಗ್ತಿಲ್ಲ. ನಾನು ಬರೀ ನನ್ನ ಕೆಲಸಗಳು ಅದು ಇದು ಅದು ಪ್ರಮೋಷನ್ ವೀಡಿಯೋಸು, ಅದ್ರ ಜೊತೆಗೆ ನನಗೂ ಒಂದಷ್ಟು ಕೆಲಸಗಳಿರುತ್ತೆ. ಅದನ್ನು ಮುಗಿಸಿ ಏನಾದರೂ ಇತ್ತು ಅಂತಂದರೆ ವಿಡಿಯೋ ಮಾಡ್ಕೋತೀನಿ ಟೈಮ್ ಆದರೆ, ಇಲ್ಲ ಅಂತಂದರೆ ಅದನ್ನು ಮಾಡಲ್ಲ. ಸೊ ನಾನು ನಿನ್ನೆ ಒಂದು ಯುಗಾದಿ ಹಬ್ಬಕ್ಕೆ ಸ್ಯಾರಿ ಹಾಕಿ ರೀಲ್ಸ್ ಮಾಡಿದ್ದೆ, ಅದ್ರ ಬಗ್ಗೆ ಎನ್ಕ್ವೈರಿ ಬಂದಿತ್ತು. ಯುಗಾದಿ ಹಬ್ಬದ ವ್ಲಾಗ್ ಕೂಡ ನಾನು ಮಾಡಿಲ್ಲ. ಯಾಕಂತಂದರೆ ಯುಗಾದಿ ಹಬ್ಬ ಅಂತಂದರೆ ನಮ್ಮ ಮನೆ ಬೆಳಿಗ್ಗೆ ಏಳು ಎಂಟುವರೆಗೆಲ್ಲ ಹಬ್ಬದ ಅಡುಗೆಗಳಾಗಿರ್ಬೋದು, ಪೂಜೆ ಎಲ್ಲ ಮುಗ್ದೆ ಹೋಗ್ಬಿಟ್ಟಿತ್ತು. ಇನ್ನು ಕೆಲಸದ ಅಂಟಿ ಬಂದು ಕೆಲಸ ಮಾಡ್ಕೋತಾರೆ. ಹಾಗಾಗಿ ಇನ್ನೇನು ತೋರಿಸ್ಲಿ ನಾನು, ಅದನ್ನೆಲ್ಲ ಶೂಟ್ ಮಾಡ್ತಾ ನಿಂತ್ಕೊಂಡ್ರೆ ಟೈಮ್ ಆಗೋಗ್ಬಿಡುತ್ತೆ. ಸೊ ಅದರಿಂದ ವೀಡಿಯೋ ಏನು ಮಾಡಲಿಲ್ಲ. ಬಟ್ ನಾನು ಸ್ಯಾರಿ ವೇರ್ ಮಾಡಿದೆ ಅಲ್ವಾ, ಆ ಸ್ಯಾರಿ ಬಗ್ಗೆ ಎನ್ಕ್ವೈರಿ ಮಾಡ್ತಾಯಿದ್ರಿ, ತೋರಿಸ್ತೀನಿ. ಆ್ಯಂಡ್ ಆ ಸ್ಯಾರಿ ಎಲ್ಲಿ ತಗೊಂಡಿದ್ದು, ಅದಕ್ಕೆ ಬ್ಲೌಸ್ ಕೂಡ ನಾನು ಸ್ಟಿಚ್ ಮಾಡಿಸಿಲ್ಲ. ಯಾಕಂತಂದರೆ ಇವಾಗ ನಾನು ಯಾವುದೂ ಸ್ಟಿಚ್ ಮಾಡಿಸೋದು ಬೇಡ ಅಂತ. ಸ್ಯಾರಿ ಬಂದ್ಬಿಟ್ಟು ಸಖತ್ ರಿಚ್ ಆಗಿದೆ ಅಂತಲೇ ಹೇಳ್ಬೋದು. ಬಾರ್ಡರ್ ಬಂದು ದೊಡ್ಡ ಬಾರ್ಡರು, ಮತ್ತು ಇವಾಗ ಟ್ರೆಂಡಿಂಗಲ್ಲಿದೆ ನೋಡಿ ಲೇಸ್ ಸ್ಯಾರಿ. ಸೊ ಲೇಸ್ ಇದೆ, ಕಂಪ್ಲೀಟ್ ಸ್ಯಾರಿಗೆ ಲೇಸ್ ಇದೆ. ಬಾರ್ಡರ್ಗೆ ಫ್ರಂಟ್ ಅಂದರೆ ಎರಡು ಸೈಡ್ ಇದೆ, ಲೇಸ್ ಬಂದ್ಬಿಟ್ಟು ಎರಡು ಸೈಡ್ ಇದೆ. ಮತ್ತು ಇದು ಪ್ರಿಂಟೆಡ್ ಸ್ಯಾರಿ. ನಾನು ಫಾರ್ the first time ಈ ಥರ ಪ್ರಿಂಟೆಡ್ ಸ್ಯಾರಿ ವೇರ್ ಮಾಡಿದ್ದು. ಇದರಲ್ಲಿ ಹಸು, ಕರು ಮತ್ತು ಲೋಟಸ್ ಲೀಫ್ ಎಲ್ಲ ಇದೆ. ಒಂಥರ ಕಲರ್ ಕಾಂಬಿನೇಷನು ಅಷ್ಟೇ, ರೆಡ್ಡು, ಪಿಂಕ್, ಎಲ್ಲೋ, ಈ ಪಿಸ್ತಾ ಕಲರ್ ಎಲ್ಲ ಒಂಥರ ಚೆನ್ನಾಗಿದೆ ಅಂತ ಹೇಳ್ಬೋದು. ವೇರ್ ಮಾಡಿದಾಗ ತುಂಬಾ ರಿಚ್ ಲುಕ್ ಕೊಡ್ತಾ ಇತ್ತು. ಏನೋ ಒಂಥರ ಸಿಂಪಲ್ ಲುಕ್ ಅಲ್ಲ, ರಿಚ್ ಲುಕ್ಕೇ ಕೊಡ್ತಾ ಇತ್ತು. ಮೋಸ್ಟ್ಲಿ ಯಾವುದೋ ಫಂಕ್ಷನ್ಸ್ಗೆ ಹೋಗ್ತಾ ಇರ್ಬೋದು, ಇಲ್ಲ ಗ್ರ್ಯಾಂಡ್ ಫಂಕ್ಷನ್ಸ್ಗೆ ವೇರ್ ಮಾಡೋ ಸ್ಯಾರಿ ಥರನೇ ಲುಕ್ ಕೊಡ್ತಾ ಇತ್ತು. And very comfort to wear ಅಂತ ಹೇಳ್ಬೋದು. ಒಂದೊಂದು ಸ್ಯಾರಿ ಏನು ಒಂಥರ ಸಿಕ್ಕಾಪಟ್ಟೆ ಹಾರ್ಡ್ ಇರುತ್ತೆ, ನಾವು ಪ್ಲೀಟ್ಸ್ ಎಲ್ಲ ತೆಗೆದ್ರೆ ಕೂರೋದೇ ಇಲ್ಲ, ಆ ಥರ ಎಲ್ಲ. ಮಮ್ಮಿ ಒಂದೇ ಪ್ಲೀಟಿಂಗ್ ತೆಗೆದು ಒಂದೇ ಸಲ ಕೂರಿಸ್ಬಿಟ್ರು ಇದನ್ನು. ಆ್ಯಂಡ್ ತುಂಬ ಚೆನ್ನಾಗಿದೆ. ಇದ್ರ ಬ್ಲೌಸ್ ಕೂಡ ಸೇಮು ನೋಡಿ, ನಾನು ಇವಾಗ ತೋರಿಸ್ತೀನಿ. ಸೇಮ್ ಟು ಸೇಮ್ ಅಲ್ಲೇ ಇದೆ. ಅಂದರೆ ಇದು ನೋಡಿ, ಈ ಬಾರ್ಡರ್ ಇದಕ್ಕೆ ಮ್ಯಾಚ್ ಆಗುತ್ತೆ, ಮತ್ತು ಇದು ಇದಕ್ಕೆ ಮ್ಯಾಚ್ ಆಗುತ್ತೆ. ಇದು ಸ್ವಲ್ಪ ಡಾರ್ಕ್ ಇದೆ, ರಿಯಲ್ ಆಗಿ ಡಾರ್ಕ್ ಇದೆ ಇದು. ಸೊ ಬ್ಲೌಸ್ ಪೀಸ್ ಕೂಡ ಹಾಗೆ ಬಂದಿದೆ. ಆಫ್ಟರ್ ಡೆಲಿವರಿ ನೀಟಾಗಿ, ಯಾಕಂತಂದರೆ ನಾನು ಇವಾಗ ಸ್ಟಿಚ್ ಮಾಡಿಸ್ಕೊಂಡ್ರು ವೇಸ್ಟು, ಒನ್ ಟೈಮ್ ಹಾಕಿ ಸುಮ್ಮನೆ ಆಗ್ಬಿಡ್ತೀನಿ. ಎಲ್ಲಿಗೂ ನಾನು ಸ್ಯಾರಿ ಎಲ್ಲ ಹಾಕೋ ಹೋಗಲ್ಲ. ಆ ಸ್ಯಾರಿ ಹಾಕ್ಕೊಂಡು ಹೋಗಲೇಬೇಕು ಅಂತಂದರೆ ನನ್ನ ಹತ್ರ ಇರೋ ಸ್ಯಾರಿನ ವೇರ್ ಮಾಡ್ಬೋದು. ನನಗೆ ಅಷ್ಟೊಂದು ವೆಯ್ಟ್ ಆಗಿದ್ದೀನಿ ಅನ್ನೋ ಥರ ಫೀಲ್ ಇಲ್ಲ ನನಗೆ. ಆ್ಯಂಡ್ ಎಲ್ಲ ಬ್ಲೌಸ್ಗಳು ಕಂಫರ್ಟಬಲ್ ಇದೆ. ಈ ಬ್ಲೌಸ್ ಬಂದು ಟೂ ಇಯರ್ಸ್ ಆಗಿತ್ತು ನಾನು ಸ್ಟಿಚ್ ಮಾಡಿಸಿ. ಟೂ ಇಯರ್ಸು ಟೂ ಇಯರ್ಸ್ ಎಲ್ಲ ಜಾಸ್ತಿನೇ ಆಗಿತ್ತು ಈ ಬ್ಲೌಸ್ ಸ್ಟಿಚ್ ಮಾಡಿಸಿ. ನಾನು ಊರಲ್ಲಿದ್ದಾಗ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಬೆಂಗಳೂರಿಂದ ಈ ಸ್ಯಾರಿನ ಕಳಿಸ್ಕೊಟ್ರು. ಕಾಟನ್ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಆ ಸ್ಯಾರಿ. ಇದನ್ನು ಬ್ಲೌಸ್ ಸ್ಟಿಚ್ ಮಾಡಿಸಿದೆ ನಾನು ಅಲ್ಲಿ. ಸೊ ಇದ್ದಾಗ ಈ ಬ್ಲೌಸು ಅವಾಗ ನಾನು ಏನು ಅಷ್ಟು ಇವಾಗಿದ್ದೀನಲ್ಲ ಅಷ್ಟು ಇದನ್ನ ಏನು ವೆಯ್ಟ್ ಗೊತ್ತಿಲ್ಲ, ಬಟ್ ನಾರ್ಮಲ್ ವೆಯ್ಟೇನೆ, ಅಷ್ಟು ದಪ್ಪನೂ ಇರಲಿಲ್ಲ ನಾನು. ಬಟ್ ಈ ಬ್ಲೌಸ್ ಎಲ್ಲ ನನಗೆ ಇವಾಗ ಆಗ್ತಿದೆ ಅಂತ ಅಂದ್ರೂ ಓಕೆ, ಮ್ಯಾನೇಜ್ ಮಾಡ್ಬೋದು ನನ್ನ ಬ್ಲೌಸ್ ಎಲ್ಲ ಹಾಕ್ಕೊಂಡು. ಆಫ್ಟರ್ ಡೆಲಿವರಿ ಆದಮೇಲೆ ಸ್ವಲ್ಪ ಟೈಮ್ ಬಿಟ್ಟು ಫ್ರೀಯಾಗಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಸೋಣ. ಏನಾದರೂ ಎಮರ್ಜೆನ್ಸಿ ಬೇಕು ಅಂದರೆ ಬೇರೆ ಸ್ಯಾರಿಗಳೆಲ್ಲ ತೊಗೊಂಡು ಸ್ಟಿಚ್ ಮಾಡ್ಸೋಣ. ಬಟ್ ಈ ಸ್ಯಾರಿಗಳ್ದೆಲ್ಲ ನಿಧಾನಕ್ಕೆ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೊಂದು ಎಮರ್ಜೆನ್ಸಿ ಏನಿಲ್ಲ ಅಲ್ವಾ, ಹಾಗಾಗಿ. ಇನ್ನು ಮಮ್ಮಿ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದರು, ಹೇಳಿದ್ದಾರೆ ಅವ್ರಿಗೆ ಡಾಕ್ಟರ್ ಏನೇನು ಹೇಳಿದ್ದಾರೆ ಅಂತಂದರೆ, ಡೈರಿ ಪ್ರಾಡಕ್ಟ್ನ ಕಂಪ್ಲೀಟಾಗಿ ಬಿಟ್ಬಿಡಿ, ಇನ್ನು ಬಾಡಿಗೆ ಹೀಟ್ ಆಗುವಂಥ ಪ್ರಾಡಕ್ಟ್, ಸೊಪ್ಪು ತರಕಾರಿನೇ ಆಗಿರ್ಬೋದು, ಕಾಳುಗಳೆಲ್ಲ ಆಗಿರ್ಬೋದು, ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಯಾಕಂತಂದರೆ ಅವ್ರ ಬಾಡಿಲಿ ಹಾರ್ಮೋನ್ಸ್ ಚೇಂಜ್ ಆಗದೆ ಅವ್ರು ಟ್ಯಾಬ್ಲೆಟ್ ರೆಗ್ಯುಲರಾಗಿ ತೊಗೋತಾರಲ್ಲ, ಅದರಿಂದ ನಿಮಗೆ ಈ ಥರ ಎಫೆಕ್ಟ್ ಆಗ್ತಾ ಇರೋದು. ಅಂದರೆ ನಿಮ್ಮ ಬಾಡಿಲೇ ಕರೆಕ್ಟಾಗಿ ರೆಗ್ಯುಲರಾಗಿ ಚೇಂಜ್ ಆಗದೆ ಇರೋದಕ್ಕೆ ಬಾಡಿ ಒಂದೊಂದು ಕ್ರಿಯೇಟ್ ಮಾಡುತ್ತೆ ಈ ಥರ ಅಂತ ಹೇಳಿದ್ದಾರೆ. ಹಂಗಾಗಿ ನೋಡಬೇಕು. ಇಲ್ಲ ಅವ್ರದ್ದೇ ಬ್ಲಡ್ನ ತೆಗೆದು ಅವ್ರಿಗೆ ಏನೋ ಇಂಜೆಕ್ಟ್ ಮಾಡ್ತಾರಂತೆ, ಅಂದರೆ ಮೋಸ್ಟ್ಲಿ ಅದು ಮೆಡಿಸನ್ ಬೇಸಿಸ್ ಏನೋ ಮಾಡಿ ವರ್ಕ್ ಮಾಡಿ ಮಾಡ್ತಾರೆ ಅಂತ ಅನ್ಕೋತೀನಿ. ನೋಡೋಣ ಏನು ಹೇಳ್ತಾರೆ. ಒನ್ ವೀಕ್ ಫಸ್ಟ್ ಟ್ಯಾಬ್ಲೆಟ್ ತೊಗೊಳ್ಳಿ, ಆಮೇಲೆ ನೋಡೋಣ ಅಂತ ಹೇಳಿದ್ದಾರೆ. ಒನ್ ವೀಕ್ ಕಂಪ್ಲೀಟಾಗಿ ಟ್ಯಾಬ್ಲೆಟ್ ತೊಗೊಂಡು ಅವ್ರಿಗೇನಾದರೂ ಕಮ್ಮಿ ಆಗಿಲ್ಲ ಅಂತಂದರೆ ನೆಕ್ಸ್ಟು ಪ್ರೊಸೀಜರ್ ಏನಿರುತ್ತೆ ಅದನ್ನು ಫಾಲೋ ಮಾಡಬೇಕು. ಇವತ್ತು ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡೋದ ಗೊತ್ತಿಲ್ಲ. ಆ್ಯಕ್ಚುಲಿ ಹಬ್ಬಗಳಾಗಿದ್ದು ನೆಕ್ಸ್ಟ್ ಡೇ ಇದಿರುತ್ತೆ, ನಾನ್ ವೆಜ್ ಇರುತ್ತೆ. ಆದರೆ ನಿನ್ನೆ ಭಾನುವಾರ ಹಬ್ಬ, ಸೋಮವಾರ ಏನು ಅಷ್ಟು ತಿನ್ನಲ್ಲ, ಸೋಮವಾರ ಅಲ್ವಾ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ನಾವು ಮಾಡಿಲ್ಲ. ನಾಳೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಏನಾದರೂ ಸಿಂಪಲಾಗಿ ಮಾಡಿದ್ರೆ ಆಯಿತು. ಬನ್ನಿ ಹೋಗೋಣ. ಆ್ಯಂಡ್ ಈ ಸ್ಯಾರಿ ಎಲ್ಲಿ ತೊಗೊಂಡೆ ಅಂತಲೇ ಹೇಳೋದು ಮರ್ತ್ಬಿಟ್ಟೆ ನಾನು. ಏನೋ ಮಾತಾಡಿದೆ ಇನ್ನೆಲ್ಲಿ ಕೊಂಡೋಗ್ಬಿಡ್ತೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ಕೊಲ್ಯಾಬ್ ಮಾಡಿರ್ತೀನಿ, ಟೈಲರ್ಡ್ ಸ್ಟಾಕ್ ಟೈಲರ್ಡ್ ಸ್ಟಾಕ್ ಅಂತ. ಇವರು ನನಗೆ ಏನು ಟೂ ಟೂ ಪೀಸ್ ಸೆಟ್ಟು ಮತ್ತು ಒಂದು ತ್ರೀ ಪೀಸ್ ಸೆಟ್ ಸೆಂಡ್ ಮಾಡಿದರು. ಅವರೇನೆ ಈ ಸ್ಯಾರಿನೂ ಕೂಡ ಕಳಿಸ್ಕೊಟ್ಟಿರೋದು. ನಿಮಗೇನಾದರೂ ಬೇಕು ಅಂತಂದರೆ ನಾನು ಅವ್ರ ಪೇಜ್ನ ಕೊಲ್ಯಾಬ್ ಮಾಡಿರ್ತೀನಿ, ಹೋಗಿ ವಿಸಿಟ್ ಮಾಡಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿದ್ದಾವೆ ಅಫೋರ್ಡಬಲ್ ಪ್ರೈಸ್ಗೆ. ಒನ್ ಟೈಮ್ ವಿಸಿಟ್ ಮಾಡಿ. ಈ ಸ್ಯಾರಿನ ಅವರೇ ಕಳಿಸ್ಕೊಟ್ಟಿದ್ದು ನನಗೆ. ಎತ್ತಿಟ್ಬೋಡ. ಬರೀ ನಿದ್ದೆ ನಿದ್ದೆ ಫ್ರೆಂಡ್ಸ್, ನಿದ್ದೆ ಬಿಟ್ಟು.
ಆ್ಯಂಡ್ ಲಾಸ್ಟ್ ಕೆಲಸ ನಂದು ಏನಪ್ಪ ಅಂತಂದರೆ, ಊಟ ಎಲ್ಲ ಆದಮೇಲೆ ಬಂದ್ಬಿಟ್ಟು ವಾಕ್ ಮಾಡೋದೇ ನಂದು ಕೆಲಸ. ಮಿನಿಮಮ್ ಒಂದು ಫಾರ್ಟಿ ಮಿನಿಟ್ ಆದರೂ ವಾಕ್ ಮಾಡ್ತೀನಿ. ಮೊದಲು ಇನ್ನೂ ಜಾಸ್ತಿ ಮಾಡ್ತಿದ್ದೆ, ಇವಾಗ ಅಷ್ಟೊಂದೆಲ್ಲ ಆಗಲ್ಲ. ಎಷ್ಟು ಟೈಮು ವಾಕ್ ಮಾಡಬೇಕಂತ ಅನಿಸುತ್ತೋ ಅಷ್ಟೇ ಟೈಮ್ ವಾಕ್ ಮಾಡ್ತೀನಿ. ನನ್ನ ಜೊತೆ ಬುಜ್ಜಿನೂ ಇರ್ತಾನೆ, ಮಮ್ಮಿನೂ ಬಂದಿರ್ತಾರೆ. ಸಮ್ಟೈಮ್ಸ್ ಅಲ್ಲೇ ನಮ್ಮ ಬಾಲ್ಕನಿಯಲ್ಲೇ ವಾಕ್ ಮಾಡ್ತೀನಿ. ಇಲ್ಲ ಹೋಗೋಣ ಟೆರೆಸ್ ಮೇಲೆ ಅಂತಂದರೆ ಟೆರೆಸ್ ಮೇಲೂ ಬಂದು ವಾಕ್ ಮಾಡ್ತೀನಿ. ಎಲ್ಲಿಗೆ ಬಂದರೂ ಸ್ವಲ್ಪನೂ ಗಾಳಿನೇ ಇಲ್ಲ, ಏನೋ ಒಂಥರ ಫುಲ್ ಶೆಕೆ ಶೆಕೆ ಥರ ಫೀಲ್ ಆಗ್ತಾಯಿತ್ತು. ಆ್ಯಂಡ್ ಇವತ್ತಿನ ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.